ಒಂದು ವೈಯಕ್ತಿಕ ನನ್ನ ಬಿಸ್ನೆಸ್ ಒಂದು ಮೀಟ್ ಕೂಡ ಇತ್ತು. ಅದ್ರ ಜೊತೆಗೆ ಮಾನ್ಯ ಗೋವಾದ ಮುಖ್ಯಮಂತ್ರಿಗೆ ಭೇಟಿಯಾಗಿ ಹಲವಾರು ನನಗೆ ಮಾಹಿತಿಗಳನ್ನ ಬರ್ತಾಯಿತ್ತು. ಅಲ್ಲಿ ಕನ್ನಡಿಗರಿಗೆ ನಮ್ಮ ಬೇರೆ ಬೇರೆ ಜಿಲ್ಲೆಯಿಂದ ಹೋಗಿರ್ತಕ್ಕಂಥ ಏನು ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ಯಾವುದೇ ರೀತಿಯಂಥ ಕೆಲಸ ಮಾಡ್ತಕ್ಕಂಥ ನಮ್ಮ ಎಂಪ್ಲಾಯೀಸ್ ಆಗಿರ್ಬೋದು, ಅವ್ರಿಗೆ ಸ್ವಲ್ಪ ಅನಾನುಕೂಲ ಆಗ್ತಾಯಿದೆ, ಅಲ್ಲಿ ತೊಂದರೆ ಆಗ್ತಾಯಿದೆ ಅಂಥೇಳಿ ನನಗೆ ಬಂದಿರತಕ್ಕಂಥ ಮಾಹಿತಿ ಮೇಲೆ ಅವ್ರಿಗೆ ಹೋಗಿ ಪತ್ರವನ್ನು ಕೊಟ್ಟು ಬಂದಿದ್ದೀನಿ. ಸ್ವಲ್ಪ ನಮ್ಮ ಕನ್ನಡಿಗರ ಮೇಲೆ ಯಾವ ರೀತಿಯಲ್ಲಿ ಏನನ್ನ ತೊಂದರೆ ಆದರೆ ಸ್ವಲ್ಪ ತಮ್ಮ ಗಮನ ಇರಲಿ ಅಂಥೇಳಿ ಅವರಿಗೆ ಒಂದು ಪತ್ರ ಮುಖಾಂತರ ಮಾಹಿತಿಯನ್ನು ಕೊಟ್ಟು ಬಂದಿದ್ದೇನೆ.
ಸರ್, ಕುಂಭಮೇಳದಲ್ಲಿ ಕನ್ನಡಿಗರು ತೀರ್ಕೊಂಡ್ರು. ಬಟ್ ಇಲ್ಲಿವರೆಗೂ ರಾಜ್ಯ ಸರ್ಕಾರ ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಅವ್ರಿಗೆ 25 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ಒಂದು ರೂಪಾಯಿನೂ ಬಂದಿಲ್ಲ. ಆ ನಿಟ್ಟಿನಲ್ಲಿ ಆ ಸರ್ಕಾರದ ಜೊತೆ ನಾವು ಮಾತಾಡಿದ್ರೆ ಅಥವಾ ಹೇಗೆ ಅಂತ ಹೇಳಿ.
ನನಗೆ ಗೊತ್ತಿಲ್ಲ, ಸನ್ಮಾನ್ಯ ಸರ್ಕಾರ ವತಿಯಿಂದ ಮಾತನಾಡ್ಬೋದು. ಆಮೇಲೆ ಸರ್ಕಾರ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ನನಗೆ ಮಾಹಿತಿ ಇಲ್ಲ, ಸದ್ಯಕ್ಕೆ ಮಾಹಿತಿ ಇಲ್ಲ.
ಸರ್, ಈಗ
ಈಗ ಅವರು 25 ಲಕ್ಷ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಕಾದು ನೋಡ್ಬೇಕು.
ದೆಹಲಿಯಲ್ಲೂ ಕೂಡ ಒಂದು ದೊಡ್ಡ ದುರ್ಘಟನೆ ನಡೆದಿರುವಂಥದ್ದು ಸರ್. 18 ಜನ ಕಾಲು ತುಳಿತದಕ್ಕೆ ಸಾವನ್ನಪ್ಪಿದ್ದಾರೆ. ಮೊನ್ನೆ ಕೂಡ ಆಗಿತ್ತು. ಸೊ ಏನ್ ಸರ್ ಇದು?
ಈಗ ಏನಾಗುತ್ತೆ ಗೊತ್ತಾ, ನಾವು ಹೇಳಿದ್ರೆ ಬರೀ ಟೀಕೆನೇ ಅನಿಸುತ್ತೆ. ಸಂತೋಷ್ ಲಾಡ್ ಮಾತಾಡಿದ್ರೆ ಬರೀ ಟೀಕೆ ಟೀಕೆ ಅಂತಲೇ ಒಂಥರ ಆಗ್ತಾಯಿದೆ. ನಾವು ಮಾತನಾಡ್ತಕ್ಕಂಥದ್ದು ವಾಸ್ತು ಇದೆ. ನೀವು ನೋಡಿರಿ, ಇಲ್ಲಿವರೆಗೆ ಅಶ್ವಿನಿ ಅಲ್ವ ಅವರು, ಅಶ್ವಿನಿ ಅವರು ಇರ್ತಕ್ಕಂಥ ರೈಲ್ವೆ ಮಿನಿಸ್ಟ್ರು ಕಳೆದ ಸುಮಾರು 2 ವರ್ಷದಲ್ಲಿ 200ಕ್ಕೂ ಹೆಚ್ಚು ಈ ರೀತಿ ರೈಲ್ ಅಪಘಾತ ಆಗಿದೆ.
ಅಶ್ವಿನ್ ರೈಲ್ವೆ ಮಿನಿಸ್ಟರ್.
More than 200 such rail accidents last 2 years ಆಗಿದೆ. ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲಿ ಕೂಡ ಒರಿಸ್ಸಾದಲ್ಲಾಗಿದ್ದಾಗ ಕೂಡ ನಾನು ಹೋಗಿದ್ದೆ, ಒರಿಸ್ಸಾದಲ್ಲಿ ಕೂಡ ಆಗೋದು ಹೋಗಿದ್ದೆ. ಈ ಕೂಡ ಅವ್ರ ಟ್ವೀಟ್ ನೋಡ್ತಾ ಇದ್ದೀನಿ. ಅವ್ರ ಟ್ವೀಟ್ನಲ್ಲಿ ಎಲ್ಲಿ ಅವರು ಒಂದು ವಿಷಾದ ವ್ಯಕ್ತಪಡಿಸತಕ್ಕಂತಾಗ್ತಿರಲಿ ಅಥವಾ ಇವೇನು ಯಾರು ತೀರ್ಕೊಂಡು ಹೋಗಿದ್ದಾರೆ, ಜೀವ ಕಳ್ಕೊಂಡಿದ್ದಾರೆ, ಅವ್ರ ಫ್ಯಾಮಿಲಿಗೆ ಒಂದು ಕಂಡೋಲೆನ್ಸಸ್ ಮೆಸೇಜ್ ಆಗಿರತಕ್ಕಂಥದ್ದು ಇಲ್ಲ. ಏನು ಅರ್ಥ ಅಂದರೆ, ಏನು ಅರ್ಥ ಏನು? What does he wants to prove? ಇದೆಷ್ಟು ಒಂದು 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 ಎಲ್ಲೋ ಒಂದು ಯಾವುದೋ ಒಂದು ಪೇಪರ್ನಾಗ ಬರ್ತದೆ, ಹೋಗ್ತದೆ ಅಷ್ಟೇ. ಇದು 24 ತಾಸು ಯಾವ ನ್ಯೂಸ್ಗಳು ಆಗೋದಿಲ್ಲ. ನಾವು ಏಳೇಳು ಸುಸ್ತಾಗ್ಬಿಟ್ಟಿದ್ದೀವಿ, ನಡೀತದೆ, ಮಜಾ ಮಾಡ್ತಾಯಿದ್ದಾರೆ. ಈಗ ಯಾರು ಉತ್ತರ ಕೊಡೋರು ಯಾರು ಇವಕ್ಕೆಲ್ಲ?
ವಿರೋಧ ಪಕ್ಷದಾಗ ಇಲ್ಲಿ ಇದ್ಕೊಂಡು ತಾವೇನಾದ್ರು ಹೋರಾಟ ಮಾಡ್ಬೋದಾಗಿತ್ತ?
ಏನು ಹೋರಾಟ ಮಾಡನ್ರಿ? ಹೋರಾಟ ಅಂದ್ರೆ ಹೆಂಗೆ ಮಾಡ್ಬೇಕು ಹೇಳ್ರಿ, ನೀವು ಹೇಳ್ರಿ. ಹೋರಾಟ ಅಂದ್ರೆ ಹೆಂಗೆ ಮಾಡ್ಬೇಕು ಹೇಳ್ರಿ. ಎಲ್ಲನೂ ಹೇಳಿದ್ರೆ ಧ್ವನಿ ತೆಗೆದ್ರೆ ತೋರ್ಸಂಗೆ ಇಲ್ಲಲ್ಲ, ನಮ್ಮೇಲೆ ಮುಗಿಯ ಬಿದ್ದುಬಿಡೋದು.
ಅಲ್ಲ, ಯುವಕರಿದ್ದೀರಿ.
ಅಲ್ಲ, ನಾನಂತೂ ಯುವಕ, ನಂದು 50 ಆಗೈತೆ, ಇನ್ಯಾ ಯುವಕರು ಇದೀವಿ ನಾವು, ನಮ್ಮದು ಪಿಕ್ಚರ್ ಮುಗಿಯಕ್ಕೆ ಬಂದಂತ ಆ ಲೆವೆಲಿಗೆ ಐತಿ. ಸೊ ನಾವು ಹೇಳೋದೇನಂತಂದರೆ ಇದು ಯುವಕರು ಅರ್ಥ ಮಾಡ್ಕೋಬೇಕು. ಆಮೇಲೆ ನಮಗೆಲ್ಲೋ ಒಂದು ಜಾಗದಲ್ಲಿ ಏನು ಬೇಜಾರು ಅಂತಂದರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಈಕ್ವಲ್ ಪ್ಲ್ಯಾಟ್ಫಾರ್ಮ್ ಸಿಗ್ಬೇಕಂಬುದು ನಮ್ಮದು. ಒಂದೇ ಮನುಷ್ಯನ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ತೋರಿಸಿ ತೋರಿಸಿ ಈಗ ಮೊನ್ನೆ ಅಮೇರಿಕಾಗೆ ಹೋಗಿ ಬಂದರು, ಏನು ಒಂದು ನೆಗೆಟಿವ್ ಇಲ್ಲ. ಅಮೇರಿಕದಲ್ಲಿ ಪ್ರಧಾನಮಂತ್ರಿಯವ್ರು ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ, ಏನು ಅದ್ರ ಬಗ್ಗೆ ಏನು ಚರ್ಚೆನೇ ಆಗೋದು ಬೇಡ. ಅಲ್ಲಿ ಏನು ಪ್ರಶ್ನೆ ಏನು ಉತ್ತರ ಕೊಟ್ಟಾರೆ ಅದ್ರ ಬಗ್ಗೆ ನೀವು ಯಾರಿಗಾನ ಹೋಗಿ ಕೇಳ್ತೀರಾ?
ಇಲ್ಲ, ಮಾತಾಡೋರು ಮೌನವಾಗಿದ್ದಾರೆ.
ಮೌನವಾಗಿರ್ಬೇಕಂತ ಅವ್ರು ಮಾತಾಡ್ತಾ ಇದ್ದಾರೆ ನಿಮ್ಮಲ್ಲಿ.
ಈಗ ನೀವು ಇದನ್ನೇ ನನಗೆ ಹೇಳಿದ್ರೆ ನಾನು ಏನು ಮಾಡಲಿ ಹೇಳ್ರಿ? ನಾನು I am asking you the questions. Is representing our country, is our prime minister, so we would like to have questions ಅಲ್ವಾ? ನಮ್ಮ ಪ್ರಧಾನಮಂತ್ರಿ ಏನು ಮಾತನಾಡಿದಾರೆ ಅಂತ ಹೇಳಿ ನೀವು ಚರ್ಚೆ ತೊಗೋಬೇಕಲ್ಲ, ಚರ್ಚೆನೇ ತೊಗೊಳಂಗಿಲ್ಲ. ಅದೊಂದು ನೋಡ್ತಾ ಇದ್ದೆ ಯಾವುದೋ ರೀಲು, 74 ವರ್ಷದ ಪ್ರಧಾನಮಂತ್ರಿಯವರು ಚಕ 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 ನಡೀತಾ ಇದ್ದಾರೆ, 71 ವರ್ಷ ಇರ್ತಕ್ಕಂಥ ಚೀನಾದ ಪ್ರೆಸಿಡೆಂಟು ಮೆಲ್ಲಕ್ಕೆ ನಡೀತಾ ಇದ್ದಾರೆ. ಇದು ಕಂಪ್ಯಾರಿಸನ್ ಟಿವಿಯಲ್ಲಿ. 74 ವರ್ಷದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವುದೇ ಸಪೋರ್ಟ್ ಇಲ್ಲದಂಗೆ ಚಕ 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 ನಡೀತಾ ಇದ್ದಾರೆ ಡೌನ್ ಆಗಿ. 71 ವರ್ಷದ ಇರ್ತಕ್ಕಂಥ ಚೈನಾದ ಪ್ರೆಸಿಡೆಂಟು ಅವರು ಸಪೋರ್ಟ್ ತೊಗೊಂಡು ನಡೀತಾ ಇದ್ದಾರೆ. ಈ ಥರದ್ದು ಡಿಫರೆನ್ಸ್ ತೋರಿಸೋದಾರೆ ಮಾಧ್ಯಮದವರು. ಡಿಫ್ರೆನ್ಸ್ ಏನು ತೋರಿಸೋದಂದ್ರೆ ಈ ಥರ ಡಿಫ್ರೆನ್ಸು. ಚೈನಾ ಏನು ಮಾಡೈತೆ ಲಾಸ್ಟ್ ಒಂದು ವರ್ಷದಾಗೆಲ್ಲ ನಾವು ಚರ್ಚೆ ಮಾಡೋಣ ಬೇಕಿದ್ರೆ BJP ಅವರಿಗೆ ಒಂದ್ಸಲ ಚರ್ಚೆ ಕರೆದ್ಬಿಡ್ರಿ. ಚೈನಾದ ಅಚೀವ್ಮೆಂಟ್ ಏನಾಗಿದೆ ಲಾಸ್ಟ್ 10 ವರ್ಷದಲ್ಲಿ, ಜಪಾನ್ದ ಅಚೀವ್ಮೆಂಟ್ ಏನಾಗಿದೆ, ನಾವೇನು ಯಾವ ಕಂಟ್ರಿಗೆ ಪ್ರಮೋಟ್ ಮಾಡ್ತಲ್ಲ, ಬಟ್ ಯಾರ ಜೊತೆ ನಾವು ಟ್ಯಾಲಿ ಮಾಡ್ಕೋಬೇಕು ಅನ್ನೋದು ಒಂದು ವಾದ. ಜಪಾನ್ದವರು they are talking about hexa track, 50,000 ಕಿಲೋಮೀಟರ್ಗಳಷ್ಟು ಟ್ರ್ಯಾಕ್ಗಳು ಹಾಕಿ ಮೂನ್ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅವರು ಆ ಥರದ್ದು ಪ್ರಯತ್ನ, ಆ ಥರ ಟೆಕ್ನಾಲಜಿ ಬಗ್ಗೆ ಮಾತನಾಡ್ತಿದ್ದಾರೆ. ಆರ್ಟಿಫಿಷಿಯಲ್ ಸನ್ ಕ್ರಿಯೇಟ್ ಮಾಡಿದ್ದಾರೆ ಚೈನಾದವರು, ಫೈಟರ್ ಜೆಟ್ನ ಕ್ರಿಯೇಟ್ ಮಾಡಿದ್ದಾರೆ. ಏನ್ರಿ ಇವತ್ತು ಮೋಸ್ಟ್ ಆಫ್ the ಯೂನಿವರ್ಸಿಟಿಗಳಲ್ಲಿ highest number of patents, research, ಸೈನ್ಸ್ನಲ್ಲಿ China ಮುಂದಿದೆ. ಇಂಥವೇನ ಚರ್ಚೆ ಆಗ್ಬೇಕಂದ್ರೆ ಈ ದೇಶದಲ್ಲಿ ಬಿಟ್ಟರೆ ಬೇರೆ ಏನು ಚರ್ಚೆ ಆಗ್ತದೆ ನೀವು ನಿಮಗೆ ಗೊತ್ತು. ನಾವು ಏನಂತ ಚರ್ಚೆ ಮಾಡೋಣ ಹೇಳ್ರಿ? ದಿನ ಬೆಳಗ್ಗೆ ನಮ್ಮನ್ನೇ ಪ್ರಶ್ನೆ ಕೇಳ್ತೀರಿ ನೀವು, ನಾವು ಅವ್ರ ವಿರುದ್ಧ ಮಾತಾಡೋಕ್ಕೆ ನಮಗೂ ಸಾಕಾಗ್ಬಿಡತ್ತೆ. ಯಾವುದೋ ಒಂದು ಬೇಸು ಪರ್ಫಾರ್ಮೆನ್ಸ್ ಬೇಸ್ ಮಾತನಾಡೋದು ಬಿಟ್ಟರೆ ನಮಗೇನು ಬೇರೆ ಇಂಟ್ರೆಸ್ಟು ಇಲ್ಲ. ಆಮೇಲೆ ಈ ದೇಶ ನಾವು ಪದೇ ಪದೇ ಹೇಳ್ತೀವಲ್ಲ, ಇದೇ ನೀನು ಕಾಂಗ್ರೆಸ್ದ ದೇಶ ಇದು ಅಥವಾ BJPದ ದೇಶ ಇದು? ಈ ದೇಶ ಪ್ರತಿಯೊಬ್ಬರದಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯದನ್ನ ತೋರಿಸ್ಬೇಕು, ತಪ್ಪದನ್ನ ನೀವು ಎತ್ತಿಡಿಬೇಕು. ತಪ್ಪೇ ತೋರ್ಸಂಗಿಲ್ಲ, ಬರೀ ಸರಿಯಾದ ತೋರಿಸಿದ್ರೆ ತೋರಿಸಿ ಏನಾಗದೆ? ಇದು ನುಕ್ಸಾನ BJPಯವ್ರಿಗಿದೆ, ಕಾಂಗ್ರೆಸ್ನವ್ರಿಗಿದೆ ನುಕ್ಸಾನ. ಇದೇನಿದೆಯಲ್ಲ BJPಯವ್ರನ್ನ ಭಾಳ ದೊಡ್ಡದು ಹಿಂಗೆ ಅನ್ಕೊಂಡು ಹೋದ್ರೆ ದೇಶ ಹಿಂದೆ ಹೋದರೆ ಅವರು ಹಿಂದೆ ಹೋದಂಗೆ, ನಾವು ಹಿಂದೆ ಹೋದಂಗೆ.
ಇಲ್ಲ, ಕೇಂದ್ರದಲ್ಲಿ BJP ಇದೆ, ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಇದೆ, ನೀವು ಮಾಡ್ಬೋದಾಗಿತ್ತಲ್ಲ ಆ ಥರನಾಗಿ ಏನಾದರೂ ಈ ಹೊಸ ಹೊಸ ಇನೋವೇಷನ್ ಮಾಡ್ಬೋದಾಗಿತ್ತಲ್ಲ ತಾವು ಅಂತೇಳಿ.
ಏನು ಅಲ್ರಿ, ಅದೇ ಹೇಳ್ತೀವಿ, ಇನೋವೇಷನ್ ಅಂತಕ್ಕಂಥದ್ದು ಪದ ಏನಿದೆಯಲ್ಲ, ಇದಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡ್ಬೇಕಂತಕ್ಕಂಥ ನಮ್ಮ ವಾದ. ಅದೇನು ಬರೀ ರಾಜ್ಯನೇ ಮಾಡ್ಬೇಕಂತ ಯಾಕೆ ಕೇಂದ್ರ ಯಾಕೆ ಮಾಡಬಾರ್ದು?
ಇಲ್ಲ, ಮಾಡಬಾರ್ದು ಮಾಡ್ಬೋದು ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಅದೇ ಹೇಳ್ತಿರೋದು ಅಲ್ರಿ.
ಅಟ್ಲೀಸ್ಟ್ ತಾವು ಈಗ ಉಳಿದವ್ರು ಯಾರು ಮಾತಾಡಲ್ಲ ಈ ಥರನಾಗಿ, ನೀವು ಒಬ್ಬರೇ ಮಾತಾಡ್ತೀನಿ.
ಯೂಶ್ವಲಿ ಅದಕ್ಕೆ ನಾನು ಮಾತಾಡಿದ ತಕ್ಷಣ
ನೀವು ಅಲ್ಲ, ಡೆವಲಪ್ಮೆಂಟ್ ಅನ್ನೋದು ಏನೋ ಮಾತಾಡಿದ್ರು ಸಂತೋಷ್ ಲಾಡ್ ಅವ್ರು ಮಾತಾಡ್ತಾರೆ. ಆ ಒಂದು ಇದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲ ಕೇಳ್ತಿರೋದು ಈಗ ಅಲ್ಲ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು ಏನು ರೀ, DRDO ಇವೆಲ್ಲ ಯಾರ ಕೈಲಿದೆ?
ನಿಮ್ಮ ವಿರೋಧ ಆಗಿರ್ಬೋದು, ನಿಮ್ಮ ಪಕ್ಷದ ವಿರೋಧ ಅಂತಲ್ಲ ಅದರ ಅರ್ಥ. ಎಲ್ಲ ಸೆಂಟ್ರಲ್ ಕೈಲಿದೆ, ಎಲ್ಲ ಸೆಂಟ್ರಲ್ ಇದೆ.
ಇಸ್ರೋ ಯಾರ ಕೈಲಿದೆ? ಮತ್ತು ಯಾರು ರಿಸರ್ಚ್ ಮಾಡ್ಬೇಕು ಅದಕ್ಕೆ?
ಇಲ್ಲ, ಅಟ್ಲೀಸ್ಟ್ ನೀವು ಸಣ್ಣ ಮಕ್ಕಳಿಗೆ ಈಗಿನ ಎಜುಕೇಷನ್ ಇದ್ರಲ್ಲಾರ ಪಾಲಿಸಿ ಎಲ್ಲರ ಚೇಂಜ್ ಮಾಡಿ ತೊಗೋಬೋದಾಗಿತ್ತಲ್ಲ ಅಂತ ಹೇಳ್ತಾರೆ.
ಅಲ್ರಿ, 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 ರಿಸರ್ಚಿಗೆ ದುಡ್ಡು ಜಾಸ್ತಿ ಕೊಡಬೇಕು ಅಲ್ವಾ? ಯಾರು ಕೊಡಬೇಕು? ಕೇಂದ್ರ ಸರ್ಕಾರ ಕೊಡಬೇಕು. ಸ್ಟೇಟ್ಗಳಿಂದ ತೊಗೊಳ್ಳಿ. ನಮ್ದು ಹೆಂಗಿದ್ರು GST ದುಡ್ಡು ತೊಗೊಳ್ತಾ ಇಲ್ವಾ? ನಮ್ಮ GST ದುಡ್ಡು ತೊಗೊಳ್ತಾ ಇಲ್ಲ, ಅದ್ರಾಗ ಒಂದು 1% ಅರ್ಧ ಪರ್ಸೆಂಟ್ ಆ ಕಡೆ ಕೊಡ್ಬೋದು, ಖರ್ಚು ಮಾಡ್ಬೋದಲ್ಲ. ನಮ್ಮ GST ದುಡ್ಡು ಕಲೆಕ್ಟ್ ಆಗ್ತಾ ಇದೆ ಅಲ್ರಿ, ಲಕ್ಷಗಟ್ಟಲೆ ನಮ್ಮ GST ದುಡ್ಡು ಎಲ್ಲ ರಾಜ್ಯ ಸರ್ಕಾರ ಕಲೆಕ್ಟ್ ಆಗ್ತಾಯಿದೆಲ್ಲ, ಆ ದುಡ್ಡು ಸ್ವಲ್ಪ ಕಡೆ ಕೊಡಬೇಕು. ಕೊಟ್ಟರೆ ತಾನೇ ಅನುಕೂಲ.